ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಯಾರ ಮುಲಾಜಿಲ್ಲದೆ ನಿರ್ಭಯವಾಗಿ ಕೆಲಸ ಮಾಡಿ, ಎಂಎಲ್ಎ ಮಿನಿಸ್ಟರ್ ಹೇಳಿದರು ಎಂದು ಮುಲಾಜು ಕಾಯಬೇಡಿ: ಗೃಹ ಸಚಿವ ಎಮ್ ಬಿ ಪಾಟೀಲ್ ಪೋಲಿಸರಿಗೆ ಖಡಕ್ ಆದೇಶ. ವಿಜಯಪುರ ಜಿಲ್ಲೆಯ ಕೃಷಿ ಮಾರುಕಟ್ಟೆಯ ಚುನಾವಣೆ ಅಧ್ಯಕ್ಷ ಸ್ಥಾನಕ್ಕೆ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಶಿವಾನಂದ ಪಾಟೀಲರಿಗೆ ಕೃತಜ್ಞತೆ ಸಲ್ಲಿಕೆ. ಇಂಡಿ ತಾಲೂಕಿನ ಹಿರೇಬೇವನೂರು ಗ್ರಾಮದಲ್ಲಿ ಮತ್ತೆ ಹೆಚ್ಚಾದ ಕಳ್ಳರ ಕಾಟ. ದೇವಸ್ಥಾನವನ್ನು ಬಿಡದೆ ಹುಂಡಿ ಒಡೆದು ಹಣ ಎಗರಿಸಿದ ಕಳ್ಳರು. ಆನ್ಲೈನ್ನಲ್ಲಿ ಗೊತ್ತಿಲ್ಲದೆ ಮಾರ್ಕೆಟಿಂಗ್ ಕಂಪನಿಯಿಂದ ಬುಕ್ ಮಾಡ್ತೀರಾ ಹುಷಾರ್, ಬುಕ್ ಮಾಡಿದ್ರೆ ಬ್ಲೂ ಲೇಡಿ ಅಂತವರು ಹಾಕ್ತಾರೆ ಮಕ್ಮಲ್ ಟೋಪಿ. ವಿಜಯಪುರ ಬಿಜೆಪಿ ಯುವಮೋರ್ಚಾ ಜಿಲ್ಲಾಧ್ಯಕ್ಷರ ನೇಮಕ. ರಾಜೇಂದ್ರ ಬಾಲಚಂದ್ರ ವಾಲಿ ಯುವ ಮೋರ್ಚಾ ನೂತನ ಜಿಲ್ಲಾಧ್ಯಕ್ಷರಾಗಿ ನೇಮಕ. News in details. ನೂತನವಾಗಿ ನೇಮಕವಾದ ಗೃಹ ಸಚಿವ ಎಮ್ ಬಿ ಪಾಟೀಲ್ ತಮ್ಮ ತವರು ಜಿಲ್ಲೆ ವಿಜಯಪುರದಲ್ಲಿ 2 ದಿನಗಳ ಪ್ರವಾಸ ಹಮ್ಮಿಕೊಂಡಿದ್ದಾರೆ. ನಿನ್ನೆ ಇವತ್ತು ಬಿಡುವಿಲ್ಲದೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ಜಿಲ್ಲೆಗಳಿಗೆ ಭೇಟಿ ನೀಡುವ ವೇಳೆ ಅದ್ದೂರಿ ಮೆರವಣಿಗೆ ಸನ್ಮಾನ ಬೇಡ ಎಂದು ಹೇಳಿದ್ದಾರೆ. ಇಂದು ವಿಜಯಪುರ ಜಿಲ್ಲಾ ಮಟ್ಟದ ಪೊಲೀಸ್ ಅಧಿಕಾರಿಗಳ ಸಭೆ ನಡೆಸಿ ಖಡಕ್ ನಿರ್ಭಯವಾಗಿ ಕೆಲಸ ಮಾಡಲು ಹೇಳಿದರು. ಯಾರ ಮುಲಾಜಿಲ್ಲದೆ ನಿರ್ಭಯವಾಗಿ ಕೆಲಸ ಮಾಡಿ ಗೃಹ ಸಚಿವ ಎಂಎಲ್ಎ ಮಿನಿಸ್ಟರ್ ಹೇಳಿದರು ಎಂದು ಮುಲಾಜು ಕಾಯಬೇಡಿ, ಕ್ರೈಂ ತಡೆಗಟ್ಟಲು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಿ, ನಾನು ನಿಮ್ಮ ಜೊತೆ ಇದ್ದೇನೆ ಎಂದು ಗೃಹ ಸಚಿವ ಎಮ್ ಬಿ ಪಾಟೀಲ್ ಪೊಲೀಸರಿಗೆ ಖಡಕ್ ಆದೇಶ ಹೊರಡಿಸಿದ್ದಾರೆ. ನೂತನವಾಗಿ ಗೃಹ ಸಚಿವರಾದ ಬಳಿಕ ತವರು ಜಿಲ್ಲೆಗೆ ಭೇಟಿ ನೀಡಿದ ಎಮ್ ಬಿ ಪಾಟೀಲ್ ಇಂದು ಪೊಲೀಸ್ ಅಧಿಕಾರಿಗಳ ಸಭೆ ನಡೆಸಿದರು. ಇನ್ನು 4-5 ವಿಭಾಗಗಳ ಸಭೆ ಬಳಿಕ ಸೂಕ್ತ ನಿರ್ಧಾರ ಕೈಗೊಳ್ಳುತ್ತೇನೆ. ಗೃಹ ಇಲಾಖೆಗೆ ಒಂದು ರೋಡ್ ಮ್ಯಾಪ್ ಹಾಕಿಕೊಂಡು ಮುನ್ನಡೆಯುತ್ತೇನೆ. ದೇಶದಲ್ಲಿ ಕರ್ನಾಟಕ ಪೊಲೀಸ್ ವ್ಯವಸ್ಥೆಯನ್ನು ನಂಬರ್ 1 ಸ್ಥಾನಕ್ಕೆ ತರಲು ಪ್ರಯತ್ನ ನಡೆಸಲಾಗುವುದು. ಕಾನೂನು ಸುವ್ಯವಸ್ಥೆ ಕಾಪಾಡಲು ಕ್ರಮ, ಆಧುನಿಕ ತಂತ್ರಜ್ಞಾನ IT ಬಳಸಿ ಅಪರಾಧ ಚಟುವಟಿಕೆಗಳಿಗೆ ಕಡಿವಾಣ ಹಾಕಲು ಪ್ರಯತ್ನ. ರಾಜ್ಯದಲ್ಲಿ ಬರ ಪರಿಸ್ಥಿತಿ ಹಿನ್ನೆಲೆ ಯಾವುದೇ ಸನ್ಮಾನ ಬೇಡ ಎಂದು ಹೇಳುತ್ತೇನೆ. ನಾಳೆ ಉಡುಪಿಗೆ ಭೇಟಿ ನೀಡುವೆ. ಕಳೆದ 20 ದಿನಗಳಿಂದ ಸಮುದ್ರದಲ್ಲಿ ನಾಪತ್ತೆಯಾಗಿರುವ ಮೀನುಗಾರ ಕುಟುಂಬಸ್ಥರ ಭೇಟಿ ಮಾಡುವೆ ಎಂದು ಗೃಹ ಸಚಿವ ಎಮ್ ಬಿ ಪಾಟೀಲ್ ಸುದ್ದಿಗೋಷ್ಠಿ ನಡೆಸಿ ಹೇಳಿದರು.
ನನ್ನ ರಾಜ್ಯದ ಇಲಾಖೆಯ ಪರಿಶೀಲನೆಯನ್ನು ನಾನು ಪ್ರಾರಂಭ ಮಾಡಿದ್ದೇನೆ. ಬಹಳ ಸಮಗ್ರವಾಗಿ ಪರಿಶೀಲನೆ ಆಗಿದೆ. ಇಲಾಖೆಯವರು ತಮ್ಮ ಸಮಸ್ಯೆಗಳನ್ನ ಆಗಬೇಕಾಗಿದ್ದಂತಹ ಕಾರ್ಯಗಳ ಬಗ್ಗೆ ಹೇಳಿದ್ದಾರೆ. ನಾನು ಕೂಡ ನನ್ನ ಅನೇಕ ಸಲಹೆಗಳನ್ನು ಕೊಟ್ಟಿದ್ದೀನಿ. ಇನ್ನೂ ನಾಲ್ಕೈದು ಡಿಪಾರ್ಟ್ಮೆಂಟ್ಸು ಅವರ ಒಂದು ಪರಿಶೀಲನೆ ನಂತರ ನಾವು ಸಮಗ್ರವಾಗಿ ಒಂದು ಚಿತ್ರಣ ನಮಗೆ ಲಭ್ಯ ಆಗ್ತದೆ. ಅದ್ರ ಮೇಲೆ ಒಂದು ದಿವಸ ನಮ್ಮದೇ ಆದಂಥ ಒಂದು ರೋಡ್ ಮ್ಯಾಪ್ ಅನ್ನು ನಾವು ಹಾಕೊಂಡು ಯಾವ ರೀತಿ ನಾನು ಹಿಂದೆ ಜಲಸಂಪನ್ಮೂಲ ಸಚಿವನಾಗಿದ್ದಾಗ ನಾವೊಂದು ಆಕ್ಷನ್ ಪ್ಲಾನ್, ರೋಡ್ ಮ್ಯಾಪ್ ಹಾಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಅದೇ ರೀತಿ ಗೃಹ ಇಲಾಖೆಯಲ್ಲಿ ಕೂಡ ನಮ್ಮದೇ ಆದಂಥ ಒಂದು ಆಕ್ಷನ್ ಪ್ಲಾನ್ ಅನ್ನ, ಒಂದು ರೋಡ್ ಮ್ಯಾಪ್ ಅನ್ನು ಹಾಕೊಂಡು, ದಯವಿಟ್ಟು ಎಲ್ಲರೂ ತಮ್ಮ ಮೊಬೈಲ್ಸ್ ಆಫ್ ಮಾಡಿಬಿಡಿ ಪ್ಲೀಸ್, ಹಾಕಿಕೊಂಡು ಇವತ್ತು ಈ ರಾಜ್ಯದಲ್ಲಿ ಈ ಗೃಹ ಇಲಾಖೆಯಲ್ಲಿ ಒಂದು ಸ್ವಲ್ಪ ಬದಲಾವಣೆ ಅಂತ ತರಬೇಕು. ಇದರರ್ಥ ಹಿಂದಿನವರು ಕೆಲಸ ಮಾಡಿದಂತ ಹಿಂದಿನವರು ಕೂಡ ಒಳ್ಳೆ ರೀತಿಯಿಂದ ಎಲ್ಲರೂ ಕೂಡ ಕೆಲಸ ಮಾಡಿದ್ದಾರೆ, ಯಾರು ಗೃಹ ಸಚಿವರಾಗಿದ್ದಾರೆ. ಇವತ್ತು ನನ್ನದೇ ಆದಂತ ಒಂದು ಚಿಂತನೆಗಳಿರೋದ್ರಿಂದ ಆ ಎಲ್ಲ ಇದನ್ನು ಒಳಪಡಿಸಿಕೊಂಡು ಆ ಸಲಹೆಗಳನ್ನು ತಗೊಂಡು ಇವತ್ತು ದಿವಸ ಈ ದೇಶದಲ್ಲಿ ಇವತ್ತು ದಿವಸ ಕರ್ನಾಟಕ ರಾಜ್ಯ ಪೊಲೀಸ್ ಡಿಪಾರ್ಟ್ಮೆಂಟ್ ಇವತ್ತು ದಿವಸ ನಂಬರ್ 1 ಸ್ಥಾನದಲ್ಲಿ ನಾವು ಬರಬೇಕು ಅನ್ನೋದು ಇಟ್ಕೊಂಡು ಅದು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವಂಥದ್ದಿರ್ಬೋದು, ಆಧುನಿಕ ವ್ಯವಸ್ಥೆಯನ್ನು ತಂದುಕೊಳ್ಳುವಂಥದ್ದಿರ್ಬೋದು, ಆಡಳಿತದಿರ್ಬೋದು. ಇವತ್ತು ಸಿಬ್ಬಂದಿಯ ಜೀವನ ಮಟ್ಟವನ್ನು ಸುಧಾರಿಸುವಂಥದ್ದಿರ್ಬೋದು, ಅಥವಾ ಈಗ ಮಾಡರ್ನೈಸೇಷನ್ ಮಾಡಿ ಇವತ್ತು ದಿವಸ IT BT ಒಂದು ಯುಗದಲ್ಲಿ ನಾವು ಇವತ್ತು ದಿವಸ ಇದ್ದೀವಿ. ಆ IT BT ಯುಗದಲ್ಲಿ ಇವತ್ತು ದಿವಸ ಒಳ್ಳೆಯದು ಕೂಡ ಆಗಿದೆ, ಕೆಟ್ಟದು ಕೂಡ ಆಗಿದೆ. ನೆಕ್ಸ್ಟ್ IT BT ಇವತ್ತು ದಿವಸ ಇಡೀ ಪ್ರಪಂಚದ ಇವತ್ತು ದಿವಸ ಒಂದು ಲೆವೆಲ್ ಒಯ್ದಿದ್ರೆ ಕ್ರೈಮು ಕೂಡ ಇವತ್ತು ದಿವಸ IT BT related ಇವತ್ತು ದಿವಸ ಅದನ್ನು ಕೂಡ ಹೋಗ್ತಾ ಇದೆ. ಆ IT information ಟೆಕ್ನಾಲಜಿಯನ್ನ ನಾವು ಯಾವ ರೀತಿ ಬಳಸ್ಕೊಂಡು ಇವತ್ತು ದಿವಸ ನಾವು ಈ ಕ್ರೈಮ್ಸ್ಗೆ ಜನರಲ್ ಕ್ರೈಮ್ಸ್ ಕಂಟ್ರೋಲ್ ಮಾಡಬೇಕು ಮತ್ತು IT related crimes ಕೂಡ ಇವತ್ತು ದಿವಸ ಬಹಳಷ್ಟು ಆಗ್ತವೆ. ಅದನ್ನು ಕೂಡ ನಾವು ಇವತ್ತು ದಿವಸ ಯಾವ ರೀತಿ ನಿಭಾಯಿಸಬೇಕು ಅನ್ನೋದು ಕೂಡ ಇದೆ. ನಾನು ರಾಜ್ಯದ ವಿಚಾರದಲ್ಲಿ ನನ್ನ ಮೀಟಿಂಗ್ ಸಂಪೂರ್ಣಗೊಂಡ ಮೇಲೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಒಂದು ದಿವಸ ತನ್ನ ಮೂಲಕ ಜನತೆಗೆ ನಮ್ಮ ಇಂಟೆಂಟ್ ಏನಿದೆ, ನಮ್ಮ ಉದ್ದೇಶ ಏನಿದೆ, ನಂದು ಒಂದು ಪ್ರಾಮಾಣಿಕವಾದಂತಹ ಒಂದು ಉದ್ದೇಶ ಇದೆ, ಒಂದು ಆನೆಸ್ಟ್ ಇಂಟೆಂಟ್ ಇದೆ. ನಾವು ಅದನ್ನು ಮಾಡ್ತೇನೆ ಇದನ್ನು ಮಾಡ್ತೇನೆ ಅಂತ ಹೇಳಿದ್ರೆ ನಾವು ನಮ್ಮ ಉದ್ದೇಶ, ನಮ್ಮ ಇಂಟೆಂಟ್ is very strong. ಬದಲಾವಣೆ ಮಾಡಬೇಕು, ಒಳ್ಳೆ ಕೆಲಸ ಮಾಡಬೇಕು ಅಂದ್ರೆ ಅದನ್ನ ಮಾಡುವಂತ ಕೆಲಸ ಒಂದು ದಿವಸ ಮಾಡ್ತೇವೆ. ಅದನ್ನ ನಾನು ಆ ಟೈಮಲ್ಲಿ ಶೇರ್ ಮಾಡ್ತೇನೆ, ಯಾಕಂದ್ರೆ ಮೀಟಿಂಗ್ ಇನ್ನೂ ಅಪೂರ್ಣ ಆಗಿದೆ. ಅದನ್ನ ನಿಮ್ಮ ಜೊತೆನೂ ಕೂಡ ನಾನು ಶೇರ್ ಮಾಡ್ತೇನೆ. ಈಗ ಇವತ್ತು ನಾನು ಸಚಿವನಾಗಿ ಬಂದ ಮೇಲೆ ಇವತ್ತು ರಾಜ್ಯದಲ್ಲಿ ಮತ್ತು ವಿಶೇಷವಾಗಿ ವಿಜಯಪುರದ ಎಲ್ಲ ಜಿಲ್ಲೆಯಲ್ಲೂ ಇವತ್ತು ದಿವಸ ಬರದ ಘೋಷಣೆ ಆಗಿದೆ, ಬರದ ಒಂದು ಇದು ಆಗಿದ್ರಿಂದ ನಾನು ಬಹಳ ಸರಳವಾಗಿ ಇವತ್ತು ದಿವಸ ಯಾವುದೇ ವಿಜಯಪುರ ಜಿಲ್ಲೆಗೆ ನಾನು ಪ್ರವೇಶ ಮಾಡುವಾಗ ನಾನು ಬೇಕಾದ್ರೆ ರಾತ್ರಿ ಇವತ್ತು ದಿವಸ ಪ್ರವೇಶ ಮಾಡಿದೆ. ಯಾಕಂದ್ರೆ ಈ ಮೆರವಣಿಗೆಗಳನ್ನ ಅದು ಮಾಡುವಂತಹದ್ದು, ಈ ವೆಹಿಕಲ್ ತಗೊಂಡು ನಮ್ಮ ಬೆನ್ನತ್ತಿ ಇದು ಮಾಡುವಂಥದ್ದು ಮಾಡ್ಕೊಂಡು ಆಗ್ಬಾರ್ದು ಅಂತ ತಿಳ್ಕೊಂಡು ರಾತ್ರಿನ ಬಂದಲ್ಲಿ ಇವತ್ತು ಮಾಡಿ ನಿನ್ನೆ ಇಡೀ ದಿವಸ ಜನರನ್ನ ಭೇಟಿಯಾಗಿದ್ದೀನಿ. ಇವತ್ತು ಕೂಡ ಸ್ವಲ್ಪ ಜನ ಭೇಟಿ ಆಗ್ತೀವಿ. ನನ್ನ ಪ್ರವಾಸ ನಾಳೆ ನಾಡ್ದು 2 ದಿವಸ ಕೂಡ ಇತ್ತು. ಅದರ ಅನಿವಾರ್ಯ ಕಾರಣಗಳಿಂದ ನಾನು ಇವತ್ತು ರಾತ್ರಿ ಸಾಯಂಕಾಲ 8 ಗಂಟೆಗೆ ಒಂದು ಕಾರ್ಯಕ್ರಮ ಮುಗಿಸಿ ನಾನು ಹುಬ್ಳಿಗೆ ಹೋಗಿ ವಾಸ್ತವ್ಯ ಮಾಡಿ ನಾಳೆ ಉಡುಪಿಗೆ ಹೋಗ್ತಾ ಇದ್ದೇನೆ. ಯಾಕಂದ್ರೆ ಉಡುಪಿಯಲ್ಲಿ 7 ಜನ ನಮ್ಮ ನಾವಿಕರು ಅವರು ಕಳೆದ 19-20 ದಿವಸದಿಂದ ಅವರು ಕಾಣೆಯಾಗಿದ್ದಾರೆ. ಆ ಕುಟುಂಬಗಳು ಇವತ್ತು ದಿವಸ ಆತಂಕದಲ್ಲಿದ್ದಾರೆ. ಅವರಿಗೆ ನಾವು ಧೈರ್ಯವನ್ನ ತುಂಬಬೇಕು ಮತ್ತು ನಾವು ಕೈಗೊಂಡಂತಹ ಕ್ರಮ ಏನಿದೆ, ಅದನ್ನು ಅವ್ರಿಗೆ ತಿಳಿಸಿ ಹೇಳಬೇಕು. ಅವರ ಸಂಶಯಗಳೇನಾದರೂ ಇದ್ರೆ ಅಥವಾ ಅಲ್ಲಿಯ ಜನಪ್ರತಿನಿಧಿಗಳ ಜನರ ಏನಾದರೂ ಇಂಥ ಲೀಡ್ಸ್ ಅನ್ನು ತಿಳಿಸ್ತಾ ಅವ್ರನ್ನ ಕೊಡ್ತಿದ್ರೆ ಅವರೆಲ್ಲವನ್ನು ಗಮನದಲ್ಲಿಟ್ಕೊಂಡು ನಾವು ಕೆಲಸ ಮಾಡಬೇಕು ಅಂತ ಹೇಳಿ ನಮ್ಮಲ್ಲಿ ಉಡುಪಿಗೆ ಹೋಗ್ತಾ ಇರೋದ್ರಿಂದ 2 ದಿವಸದ ನನ್ನ, ಅಂದ್ರೆ ಶನಿವಾರ ಐತವಾರ ನಾನು ಬಿಜಾಪುರ, ಐತವಾರ ರಾತ್ರಿ ನಾನು ಬೆಂಗಳೂರಿಗೆ ಹೋಗಬೇಕಾಗಿತ್ತು. ನನ್ನ ಪ್ರವಾಸವನ್ನ ಮೊಟಕುಗೊಳಿಸಿ ಇವತ್ತು ದಿವಸ ನಾನು ಹೋಗ್ತಾ ಇದ್ದೇನೆ. ಇವತ್ತು ನಾನು SP ಆಫೀಸ್ನಲ್ಲಿ ಇವತ್ತು ಮೊದಲ ಮೀಟಿಂಗ್ ಮಾಡಿದೆ. IG ಅವರು ಮತ್ತು SP ಅವರು ಒಂದು ಕ್ಲೋಸ್ ಡೋರ್ ಮೀಟಿಂಗ್ ಅನ್ನು ಮೀಟಿಂಗ್ ಮಾಡಿ ಕೆಲವು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದೆ. ತದಾದ ನಂತರ ಈಗ ನಮ್ಮ ಡಿಸ್ಟ್ರಿಕ್ಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು SP ಅವರ ಮುಖಾಂತರ ಇವತ್ತು ಒಂದು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಕೂಡ ಮಾಡಿದರು. ಜನರಲ್ ಆಗಿ ಅವರು ತಮ್ಮ ಏನು ಪೊಸಿಷನ್ ಏನಿದೆ, ಅವರ ಇಲಾಖೆ ಸ್ಟ್ರಕ್ಚರ್ ಏನಿದೆ, ಇಲ್ಲಿ 3 ಸಬ್ ಡಿವಿಷನ್ಸ್ ಇದಾವೆ, 8 ಸರ್ಕಲ್ಸ್ ಇದಾವೆ, 28 ಪೊಲೀಸ್ ಸ್ಟೇಷನ್ ಔಟ್ ಪೋಸ್ಟ್ ಇದಾವೆ, ಎಲ್ಲಾನು ಕೂಡ ಅದನ್ನ ಪೇಪರ್ PPT ಅವ್ರು ಕೊಡ್ತಾರೆ. ಅದು ಮಹತ್ವದ ಅಲ್ಲ ಇವತ್ತಿನ ದಿವಸ. ಅವೇ ವೇಕೆನ್ಸಿ ಏನೇನಿದೆ ಅಂತ ಅನ್ನೋದು ಕೂಡ ಸ್ಯಾಂಕ್ಷನ್ ಪೋಸ್ಟ್ ಎಷ್ಟಿದಾವೆ,
ಇನ್ನು ತಮ್ಮ ಇಲಾಖೆಯಲ್ಲಿ ಏಜೆಂಟರಿಗೆ ಅವಕಾಶವಿಲ್ಲ, ತಮ್ಮ ಹೆಸರು ಹೇಳಿಕೊಂಡು ಬರುವವರಿಗೆ ಮನೆ ಹಾಕದಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಮಕ್ಕಳ ಕಳ್ಳ ಸಾಗಾಣಿಕೆ, ಮಕ್ಕಳ ಮೇಲೆ ಅತ್ಯಾಚಾರ, ಜೂಜಾಟ, ಬೆಟ್ಟಿಂಗ್ ತಡೆಯಲು ಕಠಿಣ ಕ್ರಮ ಕೈಗೊಳ್ಳಲು ಕಾನೂನು ತಿದ್ದುಪಡಿಗೆ ಪ್ರಯತ್ನ ಮಾಡಲಾಗುವುದು ಎಂದರು. ಮಟ್ಕಾ, ಜೂಟಾಟ, ಡ್ರಗ್ಸ್, ಗಾಂಜಾ, ಚರಸ್ ತಡೆಗಟ್ಟಲು ಕ್ರಮ ಇರುವುಗಳು ನಡೆದರೆ ಆಯಾ ಜಿಲ್ಲೆಗಳ ಎಸ್ಪಿಗಳೇ ಹೊಣೆ ಮಾಡಲಾಗುವುದು ಎಂದರು.
102 ವೇಕೆನ್ಸೀಸ್ ಇವತ್ತು 1511 ಸ್ಯಾಂಕ್ಷನ್ ಸ್ಟ್ರೆಂತ್ ಇದೆ. ಅದರಲ್ಲಿ 1511ರಲ್ಲಿ ಸುಮಾರು 302 ವೇಕೆನ್ಸಿ ಇದೆ. ಅದರ ಬಗ್ಗೆ ಕೂಡ ನಾನು ಗಮನ ಸೆಳೆದಿದ್ದಾರೆ. ವೈರ್ಲೆಸ್ ಸ್ಟಾಫ್ ಇದ್ರ ಬಗ್ಗೆ ಹೇಳಿದ್ದಾರೆ, ಫಿಂಗರ್ ಪ್ರಿಂಟಿಂಗ್ ಬ್ಯೂರೋ ಬಗ್ಗೆ ಹೇಳಿದ್ದಾರೆ, ಮತ್ತು ಈ ಮಿನಿಸ್ಟ್ರಿ ಸ್ಟಾಫ್ ಅಲ್ಲಿ ಏನು ಜಾಸ್ತಿ ಇದೆಯಲ್ಲ. ಆಮೇಲೆ ಈಗ ಪ್ರಮುಖವಾಗಿ ಎರಡು ಸಮಸ್ಯೆಗಳು ಮುಂದಿದ್ದಾವೆ. ಒಂದು ಸಿದ್ದೇಶ್ವರ ಜಾತ್ರೆಯನ್ನ ಬರ್ತದೆ, ಆ ಜಾತ್ರೆಯನ್ನ ಸಮರ್ಥವಾಗಿ ನಿಭಾಯಿಸಬೇಕು ಅನ್ನೋದು ಒಂದು ಅವತ್ತು ಅವ್ರದ್ದೇ ಅವರ ಒಂದು ಪ್ರಥಮ ಆದ್ಯತೆ ಇದೆ. ಅದನ್ನ ಅಲ್ಲಿ ಕೂಡ ಶಾಂತಿಯುತವಾಗಿ ಯಾವಾಗಲೂ ಕೂಡ ನಡೀತದೆ. ಅದಾಗಿನೂ ಕೂಡ ಇಲಾಖೆ ಇವತ್ತು ದಿವಸ ಇದರಲ್ಲಿ ಬರಬೇಕಾಗ್ತದೆ. ಅದಕ್ಕೆ ಆ ಸಿದ್ದೇಶ್ವರ ಸಂಸ್ಥೆ ಕೂಡ ಕೂಡ್ಕೊಂಡು ಒಂದೊಂದು ದಿವಸ ಮಾಡಿ ಒಂದು ಕೋಆರ್ಡಿನೇಟ್ ಮಾಡಿ ಆ ಸಿದ್ದೇಶ್ವರ ಸಂಸ್ಥೆಯವರು ಜಾತ್ರೆಯನ್ನು ಯಶಸ್ವಿಯಾಗಿ ನಡೆಸಬೇಕು, ಯಾವುದೇ ಅಹಿತಕರ ಘಟನೆ ಎಲ್ಲ ಆಗಬಾರ್ದು ಅಂತ ದೃಷ್ಟಿಯಿಂದ. ಮತ್ತು ಪ್ರಮುಖವಾಗಿ ಮುಂಬರುವ ಲೋಕಸಭಾ ಚುನಾವಣೆ ನಾಳೆ ಮೇದಲ್ಲಿ, ಏಪ್ರಿಲ್ ಮೇದಲ್ಲಿ ಬರ್ತಾ ಇದೆ. I think May ಅಲ್ಲ,
Nice.
ಮೇದಲ್ಲಿ ಇವತ್ತು ದಿವಸ ಬರೋದ್ರಿಂದ ಅದಕ್ಕೆ ನಾವು ಈಗಲಿಂದ ನಾನು ತಯಾರಿ ಮಾಡ್ಕೊಳ್ಳೋಕೆ ಹೇಳಿದ್ರು. ಯಾಕಂದ್ರೆ ಅಸೆಂಬ್ಲಿ ಎಲೆಕ್ಷನ್ ನಲ್ಲಿ ನಾವು ಬೇರೆ ಬೇರೆ ಸ್ಟಾಫ್, ರಾಜ್ಯದ ಸ್ಟಾಫ್ಗಳು ಬರ್ಲಕ್ಕೆ ಸಾಧ್ಯ, ಯಾಕಂದ್ರೆ ಡಿಫರೆನ್ಸಸ್ ಇರ್ತಿದ್ವು. ಇಲ್ಲಿನೂ ಕೂಡ ಸಹಜವಾಗಿ ಅವರು ಫೇಸ್ ಮ್ಯಾನಲ್ಲಿ ಮಾಡ್ತಾರೆ. ಯಾಕಂದ್ರೆ ಬೇರೆ ಬೇರೆ ಕಡೆಯಿಂದ ನಾವು ಈ ಸ್ಟಾಫನ್ನು ರೆವಿನ್ಯೂ ಮತ್ತು ಪೊಲೀಸ್ ಮತ್ತು ಇನ್ನಿತರ ಇಲಾಖೆಗಳ ಸ್ಟಾಫ್ ಅನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ಬೇಕಾಗ್ತದೆ. ಆ ರಾಜ್ಯಗಳ ಅಂತೇಳಿ ಇದು ಸಹ ಡಿಫ್ರೆಂಟ್ ಫೇಸಸ್ ಅಲ್ಲಿ ಆಗಲೇಬೇಕಾಗ್ತದೆ. ಆ ಒಂದು ಇದ್ರ ಬಗ್ಗೆ ನಾನು ಎಕ್ಸಿಸ್ಟಿಂಗ್ ಸ್ಟಾಫ್ನಲ್ಲಿ ನೀವು ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ಮಾಡ್ಕೊಳ್ಳಿ. ಮುಂದೆ ಅದೇನೋ ನಮಗೆ ಏನು ಶಾರ್ಟೇಜಸ್ ಬರ್ತದೆ ಅದನ್ನು ಕೂಡ ಯಾವ ರೀತಿ ಬಂದಿಲ್ಲ ಅದನ್ನು ಕವರಪ್ಸ್ ಮಾಡ್ಕೊಳ್ಬೇಕಂತ ಹೇಳಿ. ಕ್ರೈಮ್ನಲ್ಲಿ ಕೂಡ ಇವತ್ತು ದಿವಸ ಬಹಳಷ್ಟು ವಿಚಾರಗಳ ಚರ್ಚೆ ಆಗಿದೆ. ಈಗ ಗ್ರಾಫ್ ನೋಡಿದಾಗ ನಾವು 2011 ನಿಂದ 4155 ಇಂದ ಇನ್ ಬಿಟ್ವೀನ್ 4 5 2016 5865 ಹೋಗಿತ್ತು. ಅದು 4867ಕ್ಕೆ ಬಂದ, ಅಂದ್ರೆ ಇವತ್ತೊಂದು ದಿವಸ ಇಳಿಮುಖ ಆಗಿದೆ. ಅದು ಕೂಡ 2011ನಲ್ಲಿ ಒಂದು ದಿವಸ ಮತ್ತು 12ನಲ್ಲಿ ಇತ್ತು, ಆಮೇಲೆ 13ನಲ್ಲಿ ಇತ್ತು, ಏನ್ರಿ 14ನಲ್ಲಿ ಇತ್ತು. ಒಂದು ದಿವಸ ಆ ಒಂದು ಇದಕ್ಕೆ ಇದು ಆಗ್ತಾ ಇಲ್ಲ. ಒಂದು ದಿವಸ ಅದು ಕ್ರೈಮ್ ರೇಟ್ಸ್ನೆಲ್ಲ ಕಡಿಮೆ ಮಾಡಬೇಕು, ಅದಕ್ಕೆ ಬಹಳ ಡಿಟೇಲ್ ಆಗಿ ಇದು ಮಾಡಿದೀವಿ. ಮತ್ತು ಕ್ರೈಮ್ನಲ್ಲಿ ಕೂಡ ವಿವಿಧ ಇದಾವೆ, ಮರ್ಡರು, ರೇಪು, ಹೀನಸ್ ಕ್ರೈಮ್ಸು, ಇದು ಒಂದು ಭಾಗ ಇದೆ. ಆಮೇಲೆ ಅವು ಸುಮಾರು 2592 ರಿಪೋರ್ಟೆಡ್ ಕೇಸಸ್ ಇದೆ. ಮತ್ತು ಸ್ಪೆಷಲ್ ಮತ್ತು ಲೋಕಲ್ ಲಾಸ್ ಅಂದ್ರೆ ಇವೆಲ್ಲ ಮಟ್ಕ, ಈ cricket betting, gambling,
NDP, narcotic drugs.
narcotic drugs. Narcotic drugs also ಇದು heinous crime only. It has to brought into heinous crime. I will discuss that and this one. ಇವೆಲ್ಲ ಇದಾವೆ.
ಇನ್ನು ವಿಜಯಪುರದ ಭೀಮಾ ತೀರದ ಅಕ್ರಮ ತಡೆಗಟ್ಟಲು ಸೂಚನೆ ನೀಡಿದ್ದೇನೆ. ಸರಗಳ್ಳತನ, ಮನೆಗಳ್ಳತನ ತಡೆಗಟ್ಟಲಾಗುವುದು. ರೌಡಿ ಶೀಟರ್ಗಳ ಮೇಲೆ ನಿಗಾ ವಹಿಸಲು ಸೂಚನೆ ನೀಡಿದ್ದೇನೆ. ಅಪಘಾತ ತಡೆಗಟ್ಟಲು ಐಎಸ್ಐ ಮಾರ್ಕ್ ಇರುವ ಹೆಲ್ಮೆಟ್ ಕಡ್ಡಾಯ ಮಾಡಲಾಗಿದೆ. ಪೊಲೀಸರು ಸಾರ್ವಜನಿಕರೊಂದಿಗೆ ಬಳಸುವ ಭಾಷೆ ಪದಗಳನ್ನು ಹಿರಿಯ ಅಧಿಕಾರಿಗಳ ಅವಮಾನಿಸುವ ರೀತಿಯ ಪ್ರವೃತ್ತಿಗೆ ಕಡಿವಾಣ ಹಾಕಲಾಗುವುದು ಎಂದು ಗೃಹ ಸಚಿವ ಎಂಬಿ ಪಾಟೀಲ್ ಹೇಳಿದರು. ಈ ಹಿಂದೆ ನಡೆದಿರಬಹುದಾದ ಫೋನ್ ಕದ್ದಾಲಿಕೆ ಪ್ರಕರಣಗಳ ತನಿಖೆಗೆ ಕ್ರಮ ಕೈಗೊಳ್ಳಲಾಗುವುದು. ಮುಂದೆ ಫೋನ್ ಕದ್ದಾಲಿಕೆ ನಡೆಯಲ್ಲ. ಬೇರೆ ರಾಜ್ಯಗಳಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಜಾರಿಯಲ್ಲಿರುವ ಉತ್ತಮ ಕ್ರಮಗಳ ಅಧ್ಯಯನಕ್ಕೆ ಕ್ರಮ. ಗೌರಿ ಲಂಕೇಶ್ ಹತ್ಯೆ ಪ್ರಕರಣ ಚಾರ್ಜ್ ಶೀಟ್ ಹಾಕಿದೆ. ಕಲಬುರಗಿ ಹತ್ಯೆ ಪ್ರಕರಣದ ತನಿಖೆ ನಡೆಯುತ್ತಿದೆ ಎಂದು ಗೃಹ ಸಚಿವರು ಹೇಳಿದರು. ವಿಜಯಪುರ ಜಿಲ್ಲೆಯ ಕೃಷಿ ಮಾರುಕಟ್ಟೆಯ ಚುನಾವಣೆ ಘೋಷಣೆಯಾಗಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಸಾಹೇಬ್ ಗೌಡ ಬಿರಾದರ್ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಸುರೇಶ್ ತಳವಾರ್ ಅವರನ್ನು ಆಯ್ಕೆ ಮಾಡಿದ್ದಾರೆ.
ವಿಜಯಪುರ ಜಿಲ್ಲೆಯ ಕೃಷಿ ಮಾರುಕಟ್ಟೆಯ ಚುನಾವಣೆ ಘೋಷಣೆಯಾಗಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಸಾಹೇಬ್ಗೌಡ ಬಿರಾದರ್ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಸುರೇಶ್ ತಳವಾರನನ್ನು ಆಯ್ಕೆ ಮಾಡಿದ್ದಾರೆ. ಮುಂದಿನ 20 ತಿಂಗಳುಗಳಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ. ಎಸ್ಟಿ ಜನಾಂಗದವರಿಗೆ ಬಹಳ ಸಂತೋಷವಾಗಿದೆ. ನಾವು ಶಿವಾನಂದ ಪಾಟೀಲರಿಗೆ ಕೃತಜ್ಞತೆ ಸಲ್ಲಿಸಿದ್ದೇವೆ. ಇನ್ನು ಎಲೆಮರೆಕಾಯಿಯಂತೆ ಇರುವ ನಮ್ಮ ವಾಲ್ಮೀಕಿ ಸಮಾಜದ ಒಬ್ಬ ವ್ಯಕ್ತಿಯನ್ನ ಕೃಷಿ ಮಾರುಕಟ್ಟೆಯ ಉಪಾಧ್ಯಕ್ಷರನ್ನಾಗಿ ಮಾಡಿದ್ದು ಸಂತೋಷವಾಗಿದೆ ಎಂದು ಹೇಳಿದರು.
ಕೃಷಿ ಉತ್ಪನ್ನ ವಿಜಯಪುರ ಜಿಲ್ಲೆಯ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಚುನಾವಣಾ ಘೋಷಣೆಯಾಗಿತ್ತು. ಆದ್ರೆ ಮಾನ್ಯ ಆರೋಗ್ಯ ಮಂತ್ರಿಗಳು ಶಿವಾನಂದ ಪಾಟೀಲ್ ಸಾಹೇಬರು ಅವರು ಎಲ್ಲ ಸದಸ್ಯರನ್ನು ಮನವೊಲಿಸಿ ಈ ಎಪಿಎಂಸಿಯನ್ನು ಅವಿರೋಧವಾಗಿ ನಮ್ಮನ್ನು ಅಧ್ಯಕ್ಷರು ಸಾಹೇಬಗೌಡ ಬಿರಾದರ್ ಹಿಟ್ನಳ್ಳಿ ಅವರನ್ನು ಅಧ್ಯಕ್ಷರನ್ನಾಗಿ, ಸುರೇಶ್ ತಳವಾರ್ ಮುತ್ತಿಗಿ ಉಪಾಧ್ಯಕ್ಷರನ್ನಾಗಿ ಸನ್ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬರು ಆಯ್ಕೆ ಮಾಡ್ಯಾರ. ಹಾಗೂ ಎಲ್ಲ ಕಮಿಟಿ ಸದಸ್ಯರು ಕೂಡ ಅವಿರೋಧವಾಗಿ ಆಯ್ಕೆ ಮಾಡ್ಯಾರ. ಅವ್ರಿಗೆಲ್ಲ ನಮ್ಮ ಧನ್ಯವಾದ. ನಮ್ಮ ಸಮಾಜ ಬಾಂಧವ, ವಾಲ್ಮೀಕಿ ಸಮಾಜ ಬಾಂಧವರಿಗೆ ಕೂಡ ಅಭಿನಂದನೆಗಳು. ಎಲ್ಲರಿಗೂ ನನ್ನ ಧನ್ಯವಾದ. ನನ್ನ ಹೆಸರು ಸುರೇಶ್ ತಳವಾರ್, ಎಪಿಎಂಸಿ ಉಪಾಧ್ಯಕ್ಷ ಹಾಗೂ ಜಿಲ್ಲಾ ಕಾಂಗ್ರೆಸ್ ಎಸ್ಟಿ ಘಟಕದ ಉಪಾಧ್ಯಕ್ಷ.
ಕೃಷಿ ಮಾರುಕಟ್ಟೆಯ ಚುನಾವಣೆ ಅಧ್ಯಕ್ಷರಾದ ಸಾಹೇಬ್ಗೌಡ ಬಿರಾದರ್ ಮಾತನಾಡಿ, ನಮ್ಮನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಶಿವಾನಂದ ಪಾಟೀಲರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದು ಹೇಳಿದರು.
ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಎಪಿಎಂಸಿ ಎಲ್ಲ ಸದಸ್ಯರು ನಮ್ಮನ್ನು ಅಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಿಕ್ಕೆ ನಮಗ ಶಿವಾನಂದ ಪಾಟೀಲರು ಬಹಳ ಆಸಕ್ತಿ ವಹಿಸಿ ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿರುತ್ತಾರೆ. ಮತ್ತು ಅವರ ಆಶೀರ್ವಾದದಿಂದ ನಾವು ಇವತ್ತಿನ ದಿವಸ ಅಧ್ಯಕ್ಷರಾಗಲು ಅವರೇ ಕಾರಣೀಭೂತರಾಗಿರುತ್ತಾರೆ. ಮತ್ತು ಮೇಲಾಗಿ ನಾನು ಸಾಹೇಬಗೌಡ ದ್ಯಾಮನಗೌಡ ಬಿರಾದರ್ ಅಂತ ಹಿಟ್ನಳ್ಳಿ ಗ್ರಾಮದವನು. ನನಗೆ ಅವರಿಂದ ನಾನೀಗ ಅಧ್ಯಕ್ಷ ಸ್ಥಾನ ವಹಿಸಲು ಇವತ್ತು.
ಜಿಲ್ಲಾ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ ಶಿವಾನಂದ ಪಾಟೀಲರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಿಗೆ ನಮ್ಮ ಸಮಾಜ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೇವೆ. ಹಾಗೆ ಮತ್ತು ಎಂ.ಬಿ. ಪಾಟೀಲರಿಗೆ ಗೃಹ ಮತ್ತು ಗೃಹ ಇಲಾಖೆ ಸಚಿವರಾದಂಥ ಎಂ.ಬಿ. ಪಾಟೀಲ್ ಅವರಿಗೆ ಈ ಆಯ್ಕೆ ಅವಿರೋಧ ಆಯ್ಕೆಯಾಗಲು ಕಾರಣದಂತ ಶಾಸಕರ ಅದು ಎಂ.ಬಿ. ಪಾಟೀಲರು ಮತ್ತು ಶಿವಾನಂದ ಪಾಟೀಲ್ ಅವರಿಗೆ ನಮ್ಮ ಸಮಾಜ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸ್ತೇವೆ. ನಾವು ವಾಲ್ಮೀಕಿ ಸಮಾಜದಿಂದ ಸುರೇಶ್ ತಳವಾರ್ ಅವರನ್ನ ಅವಿರೋಧ ಆಯ್ಕೆ ಮಾಡಿದ್ದಾರೆ. ಅದಕ್ಕಾಗಿ ನಮ್ಮ ಸಮಾಜ ವತಿಯಿಂದ ಅವರಿಗೆ ಅಭಿನಂದನೆ ಸಲ್ಲಿಸ್ತೇವೆ.
ಇವತ್ತಿನ ದಿನ ಕೃಷಿ ಉತ್ಪನ್ನ ಮಾರುಕಟ್ಟೆಯ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಸಾಯಿಬಗೌಡ ಬಿರಾದಾರ್ ಅವರನ್ನ ಅಧ್ಯಕ್ಷ ಸ್ಥಾನಕ್ಕೆ, ಉಪಾಧ್ಯಕ್ಷ ಸ್ಥಾನಕ್ಕೆ ಸುರೇಶ್ ತಳವಾರ್ ಅವರನ್ನ ಸಚಿವರಾದಂಥ ಶಿವಾನಂದ ಪಾಟೀಲ್ ಅವರ ನಿರೀಕ್ಷೆಯಂತೆ, ಅವರ ಆಶೆಯಂತೆ, ಅವರ ಆಶೀರ್ವಾದದಿಂದ ಒಂದು 20 ತಿಂಗಳ ಕಾಲಾವಧಿಯನ್ನ ಹಿಂದಿನ ದಿನಗಳಲ್ಲಿ ಮುಗಿದು ಇನ್ನು ಮುಂದಿನ 20 ತಿಂಗಳ ಕಾಲಾವಧಿಗೆ ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ. ಇವತ್ತು ಆಯ್ಕೆ ಮಾಡಿದಕ್ಕಾಗಿ ನಮ್ಗೆ ಎಲ್ಲ ST ಜನಾಂಗದವರ ಒಂದು ಕಾಂಗ್ರೆಸ್ ST ಘಟಕದಿಂದ ನಾವಿವತ್ತು ಸನ್ಮಾನಕ್ಕೆ ಬಂದಿದ್ದೀವಿ. ನಮಗೂ ಒಂಥರ ಸಂತೋಷ ಅನಿಸ್ತದೆ. ನಾವು ಕೂಡ ಶಿವಾನಂದ ಪಾಟೀಲ್ರಿಗೆ ಅತ್ಯಂತ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ಯಾಕಂತಂದ್ರೆ ಎಲೆಮರೆ ಕಾಯಿ ಅಂತಿರ್ತಕ್ಕಂಥ ನಮ್ಮ ವಾಲ್ಮೀಕಿ ಸಮಾಜದ ಒಬ್ಬ ವ್ಯಕ್ತಿಯನ್ನ APMCಯ ಉಪಾಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದು ತುಂಬಾ ನಮ್ಮ ಸಮಾಜಕ್ಕೆ ಮತ್ತು ನಮಗೆ ಬಂಧುಗಳಿಗೆ ಬಹಳ ಹರ್ಷ ಆಗಿದೆ. ಇವತ್ತು ಹರ್ಷೋದ್ಗಾರವಾಗಿ ನಾವು ಬಂದು ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಸನ್ಮಾನ ಮಾಡ್ತಾ ಇದ್ದೇವೆ.
ಇಂಡಿ ತಾಲೂಕಿನ ಹಿರೇಬೇವನೂರು ಗ್ರಾಮದಲ್ಲಿ ಮತ್ತೆ ಕಳ್ಳರ ಕಾಟ ಹೆಚ್ಚಾಗಿದೆ. ದೇವಸ್ಥಾನವನ್ನು ಬಿಡದೆ ಹುಂಡಿ ಒಡೆದು ಹಣ ಎಗರಿಸಿದ್ದಾರೆ. ಇಂಡಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ದಾಖಲಾಗಿದೆ. ಇಂಡಿ ತಾಲೂಕಿನ ಹಿರೇಬೇವನೂರು ಗ್ರಾಮದಲ್ಲಿ ಮತ್ತೆ ಕಳ್ಳರ ಕಾಟ ಹೆಚ್ಚಾಗಿದೆ. ದೇವಸ್ಥಾನವನ್ನು ಬಿಡದೆ ಹುಂಡಿ ಒಡೆದು ಹಣ ಎಗರಿಸಿದ್ದಾರೆ. ಗ್ರಾಮದಲ್ಲಿನ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ಹಾಗೂ ಐದಾರು ಅಂಗಡಿಗಳ ಸರಣಿ ಕಳ್ಳತನವಾಗಿದೆ. ದೇವಸ್ಥಾನದಲ್ಲಿದ್ದ ಪಂಚಲೋಹದ ಮೂರು ಮೂರ್ತಿಗಳ ಕಳ್ಳತನವಾಗಿದೆ. ಮಲ್ಲಿಕಾರ್ಜುನ್, ಸಿದ್ದರಾಮೇಶ್ವರ, ಕಪಿಲೇಶ್ವರ ದೇವರ ಕಳ್ಳತನವಾದ ಮೂರ್ತಿಗಳು. ದೇವಸ್ಥಾನದ ಹುಂಡಿ ಒಡೆದು 2 ಲಕ್ಷಕ್ಕೂ ಅಧಿಕ ಹಣ ಹಾಗೂ 20 ಗ್ರಾಂ ಚಿನ್ನಾಭರಣ ಕದ್ದಿದ್ದಾರೆ. ಐದಾರು ಅಂಗಡಿಗಳಲ್ಲಿ ಕದ್ದ ವಸ್ತುಗಳ ಬಗ್ಗೆ ನಿಖರ ಮಾಹಿತಿ ಸಿಕ್ಕಿಲ್ಲ. ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಈ ಹಿಂದೆ ಕಳೆದ ತಿಂಗಳು ಸಹ ಅಂಗಡಿಗಳ ಸರಣಿ ಕಳ್ಳತನ ನಡೆದಿತ್ತು. ಕಳ್ಳರನ್ನು ಕೂಡಲೇ ಬಂಧಿಸುವಂತೆ ಗ್ರಾಮಸ್ಥರು ಆಗ್ರಹ ವ್ಯಕ್ತಪಡಿಸಿದರು.
ಗುಡಿಯಾಗ ಎಲ್ಲಾ ಚಾವಿ ಹಾಕೊಂಡು ಭದ್ರ ಮಾಡ್ಕೊಂಡು ಹೋಗ್ಯದ. ಹೋಗ್ಯದಂದ್ರ ಸಹಿತವಾಗಿ ಬಂದ್ ನೋಡಿದ್ರಾಗ ಆ ದೇವ್ರ ಮಕ ಎಲ್ಲಾ ಕೂಡ ಕಳ್ಕೊಂಡ್ ಮಾಡ್ಕೊಂಡು ಹೋಗ್ಯಾರ. ಇಲ್ಲ ಲೆಕ್ಕ ಆ ಮಕ ನಾಗಪ್ಪನ ಹೆಡಿ ಜಲಾರಿ ಲೆಕ್ಕ ಮಾಡಕ್ಕಾಗಿ ಕನಿಷ್ಠ 10, 20, 25 ಕಿಲೋ ತನರೇ ವಜ್ಜದ ಟೋಟಲ್. ಅದು ಸರಸಗಟ್ಟ ಲೆಕ್ಕ ಮಾಡಿದ್ರೆ 1 ಲಕ್ಷ ತನ ಅದು ಮೂರ್ತಿ, ಜಲಾರಿ ಮತ್ತು ನಾಗೇಶನ ಹೆಡಿ. ಕಾಣಿಕೆ ಪೆಟ್ಟಿಗೆ ಅದು ಬೇರೆ. ಕಾಣಿಕೆ ಪೆಟ್ಟಿಗೆ ಒಳಗ ಅದು ಎಟ್ ಹಾಕ್ಯಾರೋ ಕಾಣಿಕೆ ಪೆಟ್ಟಿಗೆ ಕಟ್ಟಿ ಪಿಟ್ಟಿ ಎಲ್ಲ ಕೂಡಿ ಕರ್ಕೊಂಡು ಹೋಗ್ಯಾರ. ಚಾವಿ ಎಲ್ಲ ಒಡೆದ ಹಂಗೆ ಬಿದ್ದದ. ಈ ಪರಿಸ್ಥಿತಿ ನಿಂತದ. ಇದಕ್ಕ ನ್ಯಾಯ ದೇವ್ರೇ ಕದ್ಕೊಂಡು ಹೋಗ್ಕತ್ತಾರಪ್ಪ ಅದ್ರೊಳಕ. ಮತ್ತ ಮಾಡೋದ್ ಏನ್ ಅಂದಂಗ ಆಗ್ಯದ, ಅದಕ್ಕೆ ನ್ಯಾಯ ಸಿಗ್ತದೋ ನಿಲ್ಲ ಅಂದಂಗ ಆಗ್ಯದ. ಇದಕ್ಕೆ ಟಿವಿ ತನಿಖೆ ಮಾಡ್ರಿ, ಯಾ ಪೊಲೀಸ್ ತನಿಖೆ ಮಾಡ್ರಿ, ಇದಕ್ಕೆ ನ್ಯಾಯ ಒದಗಿಸಿ ಕೊಡ್ಬೇಕಂತ ಪೂಜಾರಿ ವಿನಂತಿ ಅದ.
ನಿನ್ನೆ ರಾತ್ರಿ
ರಾತ್ರಿ ಸಾಯಂಕಾಲ 12 ಗಂಟೆಯಿಂದ
12 ಗಂಟೆಯಿಂದ 3:30 ಗಂಟೆ ಒಳಗೆ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ಒಂದು ಮೂರ್ತಿ ಮತ್ತು ಇನ್ನಿತರ ಸಾಮಾನುಗಳು ಮತ್ತು ಗಲ್ಲಾ ಪೆಟ್ಟಿಗೆ ರಾತ್ರಿ ಒಡೆದು ಹೋಗಿದ್ದಾರೆ.
ಹುಂಡಿಯನ್ನು
ಆದ ಕಾರಣ ಎಲ್ಲರೂ ತಮ್ಮಲ್ಲಿ ಇಂಥ ಸಂದರ್ಭದಲ್ಲಿ ಹಿರೇಬೇವನೂರ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ಆಗಿದೆ.
ಇಂಥ ಸಂದರ್ಭ ಆಗಿದೆ.
ಇನ್ನು ಕೆಲವೊಂದು ಊರಿನೊಳಗೆ ಕೆಲವೊಂದು ಅಂಗಡಿಗಳು, ಮುಗ್ಗಟ್ಟುಗಳು ಕೂಡ.
ಕಳ್ಳತನ ಮಾಡಿದ್ದಾರೆ.
ಆನ್ಲೈನ್ನಲ್ಲಿ ಸೀರೆ ಬುಕ್ ಮಾಡಿದವನಿಗೆ ಬಂತು ಚಿಂದಿ ಬಟ್ಟೆ. ಆನ್ಲೈನ್ ಕಂಪನಿಯ ವಂಚನೆಯಿಂದ ಸೀರೆ ಬದಲು ಬಂದ ಚಿಂದಿ ನೋಡಿ ಶಾಕ್ ಆದ ಗ್ರಾಹಕ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ್ ಪಟ್ಟಣದ ನಿವಾಸಿ ಸಿದ್ದರಾಜ್ ಹೋಳಿ ಮೋಸ ಹೋದವರು. ಆನ್ಲೈನ್ನಲ್ಲಿ ಗೊತ್ತಿಲ್ಲದೆ ಮಾರ್ಕೆಟಿಂಗ್ ಕಂಪನಿಯಿಂದ ಬುಕ್ ಮಾಡ್ತೀರಾ ಹುಷಾರ್, ಬುಕ್ ಮಾಡಿದ್ರೆ ಬ್ಲೂ ಲೇಡಿ ಅಂತವರು ಹಾಕ್ತಾರೆ ಮಕ್ಮಲ್ ಟೋಪಿ. ಆನ್ಲೈನ್ನಲ್ಲಿ ಸೀರೆ ಬುಕ್ ಮಾಡಿದವನಿಗೆ ಬಂತು ಚಿಂದಿ ಬಟ್ಟೆ. ಆನ್ಲೈನ್ ಕಂಪನಿಯ ವಂಚನೆಯಿಂದ ಸೀರೆ ಬದಲು ಬಂದ ಚಿಂದಿ ನೋಡಿ ಶಾಕ್ ಆದ ಗ್ರಾಹಕ. ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ್ ಪಟ್ಟಣದ ನಿವಾಸಿ ಸಿದ್ದರಾಜ್ ಹೋಳಿ ಮೋಸ ಹೋದವರು. ಪತ್ನಿಗೆ ಹೊಸ ವರ್ಷಕ್ಕೆ ಸೀರೆ ಕೊಡಿಸಲೆಂದು ಆನ್ಲೈನ್ನಲ್ಲಿ ಬುಕ್ ಮಾಡಿದ್ದ ಸಿದ್ದರಾಜ್ ಗುಜರಾತ್ ಮೂಲದ bluelady.in ನಲ್ಲಿ 650 ರೂಪಾಯಿಗೆ ಇದ್ದ ಉತ್ತಮ ಗುಣಮಟ್ಟದ ಸೀರೆ ಬುಕ್ ಮಾಡಿದ್ದ ಸಿದ್ದರಾಜ್ ಸೀರೆ ಬದಲಿಗೆ ಹರಿದ ಚಿಂದಿ ಬಟ್ಟೆಗಳನ್ನು ಪ್ಯಾಕ್ ಮಾಡಿ ಕಳುಹಿಸಿದ bluelady.in marketing company ಆನ್ಲೈನ್ನಲ್ಲಿ ಬುಕ್ ಮಾಡಿ ಮೋಸ ಹೋದ ಗ್ರಾಹಕ ಸಿದ್ದರಾಜ್ ಬ್ಲೂ ಲೇಡಿ ಕಂಪನಿಯಿಂದ ತನಗಾದ ವಂಚನೆಯ ಕುರಿತು ಗ್ರಾಹಕ ವೇದಿಕೆಗೆ ದೂರು ನೀಡಲು ಮುಂದಾಗಿರುವ ಗ್ರಾಹಕ.
ಇಲ್ಲಿ ನಾವು ಇಲ್ಲಿ ಮತ್ತೆ ಈಗ ನಾವು ಮಂದಿ ಅಂತಿದ್ರು, ಈಗ ನಾವು ಸ್ವಲ್ಪ ಅನುಭವ ಆಗ್ಬೇಕು.
ಎಷ್ಟು ಹಾಕಿದ್ದೀರಿ?
ಇನ್ನೇ ಕೊಟ್ಟಿನಿ ಪೇಮೆಂಟ್, ಇವಂಗ 600 ಕೊಟ್ಟಿನಿ. ಏ ಸಾರಿ ಬಾರಿ.
ಇವಾಗ ಓಪನ್ ಮಾಡಿ ಸರ್ ನಿಧಾನವಾಗಿ.
ಇದು ನಾವು ಇದು ಮಸಿ ಅರಿವಿ ಇದ್ದಂಗೆ 600 ರೂಪಾಯಿ ಇದು. ನಾವು ಇಷ್ಟು ನಮ್ಗೆ ಹೆಲ್ಪ್ ತೋರಿಸ್ತಾನೆ ಇದೇ ಮಾಡೋದು. ಇದು ನೋಡ್ರಿ,
ಏನು ಇಲ್ಲ ಇಲ್ಲ, ಇವು ಬರೇ ಮಸೀರಿ.
ಏನೇ ಇಲ್ಲ ಇದು. ಇದು ಮಾಡಿ ಚಲೋ ಮಾಡಿದನ.
ಫುಲ್ ಓಪನ್ ಮಾಡಿ ಮಾಡತ್ತೇನೆ.
ಹಂಗ ಫೋಟೋ ನೋಡಿ ನಡುವ ಸರ್, ಎಷ್ಟು ಚೀಟಿಂಗ್ ಇದೆ ಸರ್. ಅದಕ್ಕೆ ಬರ್ತಾರೆ ಮತ್ತೆ ಯಾರ್ದಾರು ಸಿರ್ಜಿ ಅಂಗಡಿ ಅನ್ಬಾರ್ದು. ಬರ್ರಿ ನಾಯಕ್ರ, ಒಂದ್ ಆರ್ಡರ್ ಮೋಸ ಆಗ್ಯದ.
ಮಸೇರಿ ಬಂದ ಬರೀ 600 ರೂಪಾಯಿ ಕಂಪ್ಲೇಂಟ್ ಮಾಡಿಬಿಡ್ರಿ.
ಅದೇ
ಇದು ಯಾವ್ದ್ರಿ? ಇದು ಫ್ಲಿಪ್ಕಾರ್ಟ್ ಅನ್ರಿ ಇದು?
ಫೋಟೋನ ತೆಗಿ.
ವಿಜಯಪುರ ಜಿಲ್ಲಾ ಬಿಜೆಪಿ ಘಟಕದಿಂದ ಸಾಮೂಹಿಕ ನಿರ್ಣಯ ಮಾಡಿ ಇಂದು ಬಿಜೆಪಿ ಯುವ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಿಆರ್ ವಿಜಯೇಂದ್ರ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ವಿಜಯಪುರ ಬಿಜೆಪಿ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷರ ನೇಮಕ ರಾಜೇಂದ್ರ ಬಾಲಚಂದ್ರ ವಾಲಿ ಯುವ ಮೋರ್ಚಾ ನೂತನ ಜಿಲ್ಲಾಧ್ಯಕ್ಷರಾಗಿ ನೇಮಕ. ವಿಜಯಪುರ ಜಿಲ್ಲಾ ಬಿಜೆಪಿ ಘಟಕದಿಂದ ಸಾಮೂಹಿಕ ನಿರ್ಣಯ ಎಂದು ಬಿಜೆಪಿ ಯುವ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಿವೈ ವಿಜಯೇಂದ್ರ ವಿಜಯಪುರ ಜಿಲ್ಲಾ ಪ್ರವಾಸ. ಈ ಸಂದರ್ಭದಲ್ಲಿ ರಾಜೇಂದ್ರ ಬಾಲಚಂದ್ರ ವಾಲಿ ನೇಮಕಕ್ಕೆ ಒಪ್ಪಿಗೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಯಾರ ಮುಲಾಜಿಲ್ಲದೆ ನಿರ್ಭಯವಾಗಿ ಕೆಲಸ ಮಾಡಿ, ಎಂಎಲ್ಎ ಮಿನಿಸ್ಟರ್ ಹೇಳಿದರು ಎಂದು ಮುಲಾಜು ಕಾಯಬೇಡಿ: ಗೃಹ ಸಚಿವ ಎಂ ಬಿ ಪಾಟೀಲ್ ಪೊಲೀಸರಿಗೆ ಖಡಕ್ ಆದೇಶ. ವಿಜಯಪುರ ಜಿಲ್ಲೆಯ ಕೃಷಿ ಮಾರುಕಟ್ಟೆಯ ಚುನಾವಣೆ ಅಧ್ಯಕ್ಷ ಸ್ಥಾನಕ್ಕೆ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಶಿವಾನಂದ ಪಾಟೀಲರಿಗೆ ಕೃತಜ್ಞತೆ ಸಲ್ಲಿಕೆ. ಇಂಡಿ ತಾಲೂಕಿನ ಹಿರೇಬೇವನೂರು ಗ್ರಾಮದಲ್ಲಿ ಮತ್ತೆ ಹೆಚ್ಚಾದ ಕಳ್ಳರ ಕಾಟ. ದೇವಸ್ಥಾನವನ್ನು ಬಿಡದೆ ಹುಂಡಿ ಒಡೆದು ಹಣ ಎಗರಿಸಿದ ಕಳ್ಳರು. ಆನ್ಲೈನ್ನಲ್ಲಿ ಗೊತ್ತಿಲ್ಲದೆ ಮಾರ್ಕೆಟಿಂಗ್ ಕಂಪನಿಯಿಂದ ಬುಕ್ ಮಾಡ್ತೀರಾ ಹುಷಾರ್, ಬುಕ್ ಮಾಡಿದ್ರೆ ಬ್ಲೂ ಲೇಡಿ ಅಂತವರು ಹಾಕ್ತಾರೆ ಮಕ್ಮಲ್ ಟೋಪಿ. ವಿಜಯಪುರ ಬಿಜೆಪಿ ಯುವಮೋರ್ಚಾ ಜಿಲ್ಲಾಧ್ಯಕ್ಷರ ನೇಮಕ. ರಾಜೇಂದ್ರ ಬಾಲಚಂದ್ರ ವಾಲಿ ಯುವ ಮೋರ್ಚಾ ನೂತನ ಜಿಲ್ಲಾಧ್ಯಕ್ಷರಾಗಿ ನೇಮಕ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV news. ಸುದ್ದಿ ನೇರ ನಿರಂತರ.